ಅದು ಕುಟುಂಬಕ್ಕೆ ನಾನು ಎಲ್ಲದನ್ನೂ ಮಾಡಿ ಕೊಡಲು ಕೊಡಲೇಬೇಕು ನಾನು ಯಾವ ಮಟ್ಟಕ್ಕಿದ್ರೂ ಹೋಗಿ ಅದನ್ನು ಸಾಧಿಸಬೇಕು ಮುಟ್ಟಬೇಕು ಅಂತ ಸೊ ಹಾಗಾಗಿ ಅದನ್ನು ಅವರು ಸ್ವಲ್ಪ ಜಾಸ್ತಿಯಾಗಿ ಬಳಸ್ಕೊಂಡಿದ್ದಾರೆ ಒಂದು ಆ್ಯಟಿಟ್ಯೂಡ್ ಇದೆ ಆ್ಯಟಿಟ್ಯೂಡ್ ಇದೆ ನೈಸ್ ಫಲೋ ಹಾರ್ಡ್ ವರ್ಕಿಂಗ್ ಫಲೋ ಭಾಳ ಕಷ್ಟದಿಂದ ಬಂದಿದ್ದಾರೆ ಅವ್ರ ತಂದೆಯವರು ಒಬ್ಬರು ಕಲಾವಿದರು ಕೂಡ ಸರ್ಕಾರದ ಮತ್ತು ಸರ್ವೇ ಸಾಮಾನ್ಯವಾಗಿ ಚಿತ್ರರಂಗದ ಪ್ರತಿ ಅಂತ ಹೇಳಿ ಒಬ್ಬ ಒಡನಾಟಿಯಾಗಿ ಮತ್ತೆ ಅವ್ರ ಜೊತೆಗೆ ಸಿನಿಮಾ ನೀವು ಕಂಡಂತೆ ದರ್ಶನ್ ಅವರು ಯಾವ ರೀತಿ ನಾನು ಒಂದು ಚಿತ್ರನ ಅವ್ರ ಜೊತೆಗೆ ನಾನು ಮಾಡಿದ್ದೀನಿ ಸುಮಾರುಗಳು ಒಂದು ಹತ್ತಿರ ಒಂದು ತಿಂಗಳೇ ನಾವೆಲ್ಲರೂ ಕೂಡ ಜೊತೆಗಿದ್ವಿ ಬೇಸಿಕಲಿ ವೆರಿ ಹಾರ್ಡ್ ವರ್ಕಿಂಗ್ ಫುಲ್ ಆಮೇಲೆ ದರ್ಶನ್ ಸ್ವಲ್ಪ ಅವರಿಗೆ ಆಗಿರ್ತಕ್ಕಂಥ ಒಂದು ಆಟಿಟ್ಯೂಡ್ ಇದೆ ಆಟಿಟ್ಯೂಡ್ ಇದೆ ಬಟ್ಟು ಇದರಲ್ಲಿ ಒಲೆ ಮಾಡಿಬಿಟ್ಟಿದ್ದಾರೆ ಅಥವಾ ಮಾಡಿಲ್ಲ ಅಂತಕ್ಕಂಥದ್ದು ತೀರ್ಮಾನ ಅದನ್ನು ಹೋಗಲ್ಲ ಮತ್ತು ಯಾಕಂದರೆ ಇದು ಸ್ವಲ್ಪ ದೊಡ್ಡ ಕೇಸ್ ಹಾಗಾಗಿ ಬಟ್ ಎ ನೈಸ್ ಫಲೋ ಹಾರ್ಡ್ ವರ್ಕಿಂಗ್ ಫಲೋ ಭಾಳ ಕಷ್ಟದಿಂದ ಬಂದಿದ್ದಾರೆ ಅವ್ರ ತಂದೆಯವರು ಒಬ್ಬ ಕಲಾವಿದರಾಗಿದ್ದರು ಅವ್ರ ಕೂಡ ನಾವು ಕೆಲಸ ಮಾಡಿದ್ದೀವಿ ಹಾಗಾಗಿ ಇದನ್ನ ಒಂದು ಎಲ್ಲ ನಾನು ನೋಡಿದಾಗ ಯಾಕಂದರೆ ಒಬ್ಬರು ಬಹಳ ಕೆಳಮಟ್ಟದಿಂದ ಬಂದ್ಬಿಟ್ಟು ಒಬ್ಬ ಸೂಪರ್ ಸ್ಟಾರ್ ಆಗಿ ಇದ್ದಂಥ ಸಂದರ್ಭದಲ್ಲಿ ಈ ಥರ ಆಗಿದ್ದು ಬಹಳ ದೊಡ್ಡ ದುರಂತ ಅಂತೇಳಿ ಆ್ಯಟಿಟ್ಯೂಡ್ ಅಂದರೆ ಯಾವ ಆ್ಯಟಿಟ್ಯೂಡ್ ಆ್ಯಟಿಟ್ಯೂಡ್ ಅಂದರೆ ಮೀನ್ ದು ಸೇಸ್ ಒಂದು ಎಲ್ಲರಿಗೂ ಫ್ರೆಂಡ್ಸ್ ಅಂದ ತಕ್ಷಣ ಫುಲ್ ಬಳಕೆ ನಾವು ನಾನು ಅವ್ರ ಜೊತೆಗಿರಬೇಕು ಅವ್ರ ಸಂತೋಷವೇ ನನ್ನ ಸಂತೋಷ ಅಂತಕ್ಕಂಥ ಭಾವನೆ ಮತ್ತು ಕುಟುಂಬ ಅಂದ ತಕ್ಷಣವೇ ಕುಟುಂಬಕ್ಕೆ ನಾನು ಎಲ್ಲದನ್ನೂ ಮಾಡಿ ಕೊಡಲಿ ಕೊಡಲೇಬೇಕು ನಾನು ಯಾವ ಮಟ್ಟಕ್ಕಿದ್ರೂ ಹೋಗಿ ಅದನ್ನು ಸಾಧಿಸಬೇಕು ಮುಟ್ಟಬೇಕು ಅಂತ ಸೊ ಹಾಗಾಗಿ ಅದನ್ನು ಅವರು ಸ್ವಲ್ಪ ಜಾಸ್ತಿಯಾಗಿ ಬಳಸ್ಕೊಂಡಿದ್ದಾರೆ ಅದು ಕಡೆ ಒಳ್ಳೇದು ಕಡೆ ಈ ತರ ಸರ್ ನೀವು ಹೇಳಿದ್ರಿ ಕಲಾವಿದ್ರು ಅಂದ್ರೆ ಮೊದಲಿಗೆ ಅಣ್ಣವ್ರ ಹೆಸರು ತಗೋಟ್ರಿ ಅಲ್ಲಿಗೆ ಕಲಾವಿದ್ರು ಒಬ್ಬ ಕಲಾವಿದ ಹೇಗಿರ್ಬೇಕು ಅನ್ನೋದಕ್ಕೆ ನೀವೊಂದು ಉದ್ರ ಉದಾಹರಣೆ ಕೊಡ್ರಿ ಒಬ್ಬ ಕಲಾವಿದ ಆದಂತವ್ರು ಒಬ್ಬ ಸಮಾಜದಲ್ಲಿ ಒಂದು ಮಾದರಿ ಆಗಿರ್ಬೇಕಾಗುತ್ತೆ ಜೊತೆಗೆ ಒಂದು ಕೆಲವು ಸಲ ರಾಜಕಾರಣಕ್ಕೆ ಹೋದಾಗ್ಲೂ ಕೂಡ ಎಷ್ಟೋ ವಿರೋಧಗಳು ಬರುತ್ತೆ ಸರ್ ಅಂತ ಅದರಲ್ಲಿ ಈ ರೀತಿಯ ಪ್ರಕರಣಗಳು ಇಲ್ಲಿ ಹೋಗುವಂತದ್ದು ಕಲಾವಿದನ ಬದುಕಿಗೆ ಮತ್ತು ಚಿತ್ರರಂಗದ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮ ಬೀರ್ಬೋದು ಸರ್ ಇದು ಬಹಳ ದೊಡ್ಡ ಪರಿಣಾಮ ಬೀರ್ತದೆ ಯಾಕಂದರೆ ನಮ್ಮ ಕಡೆ ಇರ್ತಕ್ಕಂಥ ಅಭಿಮಾನಿಗಳೇನಿದ್ದಾರೆ ಅವರು ಇವ್ರನ್ನ ಭಾಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿರ್ತಾರೆ ಎಲ್ಲೆಲ್ಲೋ ಒಬ್ಬ ಕೂಲಿ ಮಾಡೋನು ಒಬ್ಬ ಆಫೀಸರು ಒಬ್ಬ ಮಗ ತಾಯಿ ಇಂಥವ್ರ ಬಗ್ಗೆ ಆಮೇಲೆ ಚಿತ್ರದ ಪರದೆ ಮೇಲೆ ನಾವು ಒಳ್ಳೆಯದನ್ನು ಹೇಳ್ತಾ ಬಂದಿರ್ತೀವಿ ಆ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಹೇಳಿ ಕೇಳಿರ್ತೀನಿ ಬಟ್ ಈ ಥರ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ಒಂದೇ ಸರಿಗೆ ನಮ್ಮ ರೋಲ್ ಮಾಡಲ್ ಯಾರು ಅನ್ನೋದನ್ನು ನೋಡಿದಂಥ ಪರಿಸ್ಥಿತಿ ನಾವೆಲ್ಲ ನಮ್ಮ ಅನ್ನ ಡಾಕ್ಟರ್ ರಾಜ್ಕುಮಾರ್ ನಾವು ರೋಲ್ ಮಾಡಲಾಗಿ ನಾವು ಕಾಣಿಸ್ತಾನ ಹಾಗಾಗಿ ನಮಗೆ ಯಾವಾಗಲೂ ಆ ಸಿಂಪ್ಲಿಸಿಟಿ ಇರಬೇಕು ಆ ಒಂದು ನಮ್ರತೆ ಇರಬೇಕು ಮತ್ತು ಯಾರೇ ಒಂದು ಸ್ವಲ್ಪ ಒಬ್ಬರಿಗೆ ನೋವು ಅಂತ ನಡ್ಕೋಬೇಕು ಅಂತಕ್ಕಂಥ ಭಾವನೆ ಮೇಲೆ ಇರ್ತಕ್ಕಂಥ ಅವಶ್ಯಕತೆ ಇದಾವೆ ಅಂತ ಅನಿಸ್ತೀವಿ ಹಾಗಾಗಿ ರಾಜ್ಕುಮಾರ್ ಅವ್ರದ್ದು ಮತ್ತು ಅನೇಕರು ಇದ್ರು ಸ್ನೇಹನೇ ಇಲ್ಲ ಅವ್ರಿಗೂ ಒಂದು ಆ್ಯಟಿಟ್ಯೂಡ್ ಅಂಬರೀಷ್ ವಾಸ್ ಅನ್ ಗ್ರೇಟ್ ಮ್ಯಾನ್ ಒಂದು ದೊಡ್ಡ ಅಲ್ಲಿ ಅವರಿದ್ರು ಸ್ನೇಹ ಅಂದರೆ ಹಿಂಗೆ ಇವತ್ತು ವಿಷ್ಣುವರ್ಧನ್ ಅವ್ರದ್ದು ಮತ್ತು ಅವ್ರದ್ದು ಹೇ ಹೇಗಿತ್ತು ಸ್ನೇಹಿ ಹೇಳಿ ಸೊ ಸ್ನೇಹಕ್ಕೆ ಒಂದು ಎಲ್ಲೋ ಒಂದು ಇತಿಮಿತಿ ಇರ್ತದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಉದಾಹರಣೆ ಅಂತ ನನಗೆ ಭಾವಿಸಿದೆ ಹಾಗಾಗಿ ಸ್ನೇಹನೂ ಕೂಡ ಪರಿಪೂರ್ಣವಾಗಿರಬೇಕು ಶುದ್ಧವಾಗಿರಬೇಕು ಮತ್ತು ಎಲ್ಲ ರೀತಿಯಿಂದಲೂ ಕೂಡ ಒಬ್ರಿಗೊಬ್ಬರಿಗೆ ತ್ಯಾಗ ಮಾಡ್ಕೊಂಡು ಕೂಡ ಆದರೆ ಅಭಿಮಾನಿಗಳನ್ನು ದೇವರು ಅಂಚ್ಕೊಂಡಂಥ ನಮ್ಮ ರಾಜ್ಯದಲ್ಲಿ ಥರ ಆಗಬಾರ್ದು ಇದು ದೊಡ್ಡ ಅನ್ಯಾಯ ಆಗಿದೆ ಅಂತ ನಾನು ಭಾವಿಸಿದೆ ಬಗ್ಗೆ ಏನು ಹೇಳ್ತಾರೆ ಒಂದು ಆಗಬಾರದಿತ್ತು ಈ ಎರಡನೇನೆ ನಡೆಯಬಾರದು ಮತ್ತು ಅಭಿಮಾನಿಗಳು ಮತ್ತು ಚಕ್ರ ಸಾಧಕ ಬಾಧಕಗಳು ಮತ್ತು ಕೊರತೆಗಳು ಕಲಾವಿದರುಗಳನ್ನ ಹೊಗಳಾಗ್ಲಿ ಅಥವಾ ತೆಗೊಳ್ಳೋದಾಗ್ಲಿ ಎರಡೂ ಇರ್ತವೆ ಮತ್ತು ಅಭಿಮಾನಿಗಳನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಅಪ್ಪಾಜಿಯವರು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂತ ಹೇಳಿ ಕರ್ಕೊಂಡು ಸಂದರ್ಭ ಯಾವುದೋ ಒಂದು ಐತರವಾಗಿರ್ತಕ್ಕಂಥ ಘಟನೆ ನಡೆದು ಹೋಗಿದೆ ಅವ್ರ ಕುಟುಂಬಕ್ಕೆ ಚಿತ್ರದುರ್ಗ ಅವರ ಕುಟುಂಬಕ್ಕೆ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಭಾಳ ದೊಡ್ಡ ಆಘಾತ ಆಗಿದೆ ಮತ್ತು ಅವ್ರ ತಂದೆ ತಾಯಿಯವರಿಗೆ ಮತ್ತು ಮಡದಿಗೆ ತುಂಬಲಾರದಂಥ ಒಂದು ನಷ್ಟವೂ ಕೂಡ ಆಗಿದೆ ಇವತ್ತು ದರ್ಶನ್ ಅವರು ಬಂಧಿತರಾಗಿದ್ದಾರೆ ಕಾನೂನು ತಂದೆ ಆಗಿರ್ತಕ್ಕಂಥ ವ್ಯವಸ್ಥೆನಲ್ಲಿ ಇದೆ ನಾನು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಅಷ್ಟು ಯೋಗ್ಯ ಅಲ್ಲ ಅಂತ ನನಗೆ ಅನಿಸುತ್ತೆ ಮತ್ತು ಕಾನೂನು ತಂದೆ ಆಗಿರ್ತಕ್ಕಂಥ ದಾರಿಯನ್ನು ಇರಿಸಿ ಮತ್ತು ತೀರ್ಮಾನ ಕೊಡೋದಕ್ಕಿಂತಲೇ ನ್ಯಾಯ ಇದೆ ಒಂದು ಕಲಾವಿದರಾಗಿ ಆ ದರ್ಶನ್ ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ರಿಂದ ಯಾರೇ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನಿಗೆ ನೋವು ಆಗುತ್ತೆ ಅಂದರೆ ನಾವೆಲ್ಲರೂ ಕೂಡ ಆ ನೋವಿಗೆ ಬಟ್ ನೋವು ತನ್ನಿಂದ ತಾನೇ ಮಾಡ್ಕೊಂಡಾಗ ಅದು ಎಲ್ಲ ಕುಟುಂಬದ ನಮ್ಮ ಚಿತ್ರದುರ್ಗದ ಎಲ್ಲರಿಗೂ ಕೂಡ ಅದು ನೋವಾದಂತೆ ಹಾಗಾಗಿ ದರ್ಶನ್ ಅವ್ರಿಗೆ ಆಗಿರ್ತಕ್ಕಂಥ ಘಟನೆ ಅವರಿಂದನೇ ಏನಾದರೂ ತಪ್ಪುಗಳಾಗಿದ್ದರೆ ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತದೆ ಅವರಿಗೆ ಯಾವ ಥರವಾಗಿರ್ತಕ್ಕಂಥ ಮತ್ತು ದೇವರು ಅಂತೇಳಿ ಒಬ್ಬ ಇದ್ದಾನೆ ನ್ಯಾಯನ ಆ ಕುಟುಂಬಕ್ಕೂ ಒದಗಿಸ್ಕೊಡ್ತಾನೆ ಮತ್ತು ತಪ್ಪು ಮಾಡೋದು ಶಿಕ್ಷೆ ಕೊಡತಕ್ಕಂಥ ಕಾನೂನು ಇದೆ ಮತ್ತು ದೇವರು ಇದ್ದಾನೆ ಅಂತ ನಾನು ಆಸೆ ಹಾಗಾಗಿ ದರ್ಶನ್ ಅವರು ಹೋಗಿ ಒಬ್ಬ ಕಲಾವಿದನಾಗಿ ಅವರು ಮತ್ತು ಅವರ ಅಭಿಮಾನಿಗಳು ತಪ್ಪು ಸರಿನೂ ಅವ್ರ ಜೊತೆಗೆ ನಿಂತಿದ್ದಾರೆ ಅದನ್ನು ನೋಡ್ಕೊಳ್ಳೋದು ಒಂದು ಕಡೆಗೆ ಆದರೂ ಕೂಡ ಕಲಾವಿದರಾಗಿ ಅವರು ಅವರಿಗೆ ಬೇಗ ಒಂದು ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು ಅಂತ ಆಶಿಸ್ತಾರೆ ಮತ್ತು ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ಈಗಾಗಲೇ ಕಾನೂನು ಮತ್ತು ಭಾಳಷ್ಟು ಜನ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಮತ್ತು ಜೊತೆಗೆ ನಾವೆಲ್ಲರೂ ಈಗ ನಿಲ್ತೀವಿ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಆ ತಾಯಿ ಕೇಳ್ಕೊಂಡಿದೆ ದಾರಿಯನ್ನು ಹಿಡಿತೀವಿ ಮತ್ತು ತೀರ್ಮಾನ ಕೊಡೋದಕ್ಕಿಂತಲೇ ನ್ಯಾಯ ಇದೆ ಒಂದು ಕಲಾವಿದರಾಗಿ ಆ ದರ್ಶನ್ ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ರಿಂದ ಯಾರೇ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನಿಗೆ ನೋವಾಗುತ್ತೆ ಆಗುತ್ತೆ ಅಂದರೆ ನಾವೆಲ್ಲರೂ ಕೂಡ ಆ ನೋವಿಗೆ ಬಟ್ ನೋವು ತನ್ನಿಂದ ತಾನೇ ಮಾಡ್ಕೊಂಡಾಗ ಅದು ಎಲ್ಲ ಕುಟುಂಬದ ನಮ್ಮ ಚಿತ್ರದುರ್ಗದ ಎಲ್ಲರಿಗೂ ಕೂಡ ಅದು ನೋವಾದಂತೆ ಹಾಗಾಗಿ ದರ್ಶನ್ ಅವ್ರಿಗೆ ಆಗಿರ್ತಕ್ಕಂಥ ಘಟನೆ ಅವರಿಂದನೇ ಏನಾದರೂ ತಪ್ಪುಗಳಾಗಿದೆ ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತದೆ ಅವರಿಗೆ ಯಾವ ಥರವಾಗಿರ್ತಕ್ಕಂಥ ಮತ್ತು ದೇವರು ಅಂತೇಳಿ ಒಬ್ಬ ಇದ್ದಾನೆ ನ್ಯಾಯನ ಆ ಕುಟುಂಬಕ್ಕೂ ಒದಗಿಸ್ಕೊಡ್ತಾನೆ ಮತ್ತು ತಪ್ಪು ಮಾಡಿದ್ರಿಗೆ ಶಿಕ್ಷೆ ಕೊಡತಕ್ಕಂಥ ಕಾನೂನು ಇದೆ ನೇಮಕ ದೇವರು ಇದ್ದಾರೆ ಅಂತ ನಾನು ಆಸೆ ಹಾಗಾಗಿ ದರ್ಶನ್ ಅವರು ಹೋಗಿ ಒಬ್ಬ ಕಲಾವಿದನಾಗಿ ಅವರು ಮತ್ತು ಅವರ ಅಭಿಮಾನಿಗಳು ತಪ್ಪೋ ಸರಿನೋ ಅವ್ರ ಜೊತೆಗೆ ನಿಂತಿದ್ದಾರೆ ಅದನ್ನು ನೋಡ್ಕೊಳ್ಳೋದು ಒಂದು ಕಡೆಗೆ ಆದರೂ ಕೂಡ ಕಲಾವಿದರಾಗಿ ಅವರು ಅವರಿಗೆ ಬೇಗ ಒಂದು ಈ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು ಅಂತ ಆಶಿಸ್ತೇನೆ ಮತ್ತು ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ಈಗಾಗಲೇ ಕಾನೂನು ಮತ್ತು ಭಾಳಷ್ಟು ಜನ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಜೊತೆಗೆ ನಾವೆಲ್ಲರೂ ಈಗ ನಿಲ್ತೀವಿ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಆ ತಾಯಿ ಏನು ಕೇಳ್ಕೊಂಡಿದೆ